ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು Rashmi. No touching touching only ಚುಚಿಂಗ್. ಏನಿದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದೇನು ಅಂತ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಎಸ್ಪೆಷಲಿ ಈ ಸುದ್ದಿ ಮಾತ್ರ ಹುಡುಗಿರ್ಗೆ ಡೆಡಿಕೇಟ್ ಆಗತ್ತೆ. ಅದೇನು ಅಂತಂದ್ರೆ, ಸಿಟಿ ಬಸ್ ನಲ್ಲಿ ಟ್ರೈನ್ ನಲ್ಲಿ ಓಡಾಡುವಾಗ ಕಾಮಣ್ಣರು ಸುಮ್ನೆ ಮೈ ಮೇಲೆ ಬೀಳ್ತಾರೆ, ತುಂಬಾನೇ ಇರಿಟೇಟ್ ಮಾಡ್ತಾರೆ. ಬಸ್ ಬ್ರೇಕ್ ಹಾಕೋದನ್ನೇ ಕಾಯ್ತಾ ಇರ್ತಾರೆ, ಬೇಕಂತ ಮೇಲ್ ಬಂದು ಬೀಳ್ತಾರೆ. ಒಂದ್ಸಲ ಬ್ರೇಕ್ ಬೀಳಿ ಚಕ್ಕನೆ ಅವರು ನಿಮ್ ಮೈ ಮೇಲೆ ಬಿದ್ದು ಸಾರಿ ಅಂತ ಹಲ್ಕಿರಿತಾರೆ. ಎಷ್ಟೋ ಜನ ಹುಡುಗಿರು ಥೂ ಇಂಥವ್ರು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದ್ದು ಉಂಟು, ಕೋಪ ಮಾಡ್ಕೊಂಡಿದ್ದು ಉಂಟು. ಆದ್ರೆ ಇಲ್ಲೊಬ್ಬ ಹುಡುಗಿ ಒಂದು ಒಳ್ಳೆ ಉಪಾಯವನ್ನ ಕಂಡು ಹಿಡ್ಕೊಂಡಿದ್ದಾಳೆ. ಈ ತರ ಮಾಡಿದ್ರೆ ಖಂಡಿತ ಹುಡುಗಿರ್ ಮೇಲೆ ಕಾಮಣ್ಣರು ಬೀಳೋಕೆ ಚಾನ್ಸೇ ಇಲ್ಲ. ಅಕಸ್ಮಾತ್ ಬಿದ್ರೆ ಮೈಯೆಲ್ಲ ಗಾಯಗಳಾಗತ್ತೆ, ಹುಷಾರ್. ಇನ್ನು ಪಾಪ ಈ ಹುಡುಗಿಗೂ ಇಂಥದ್ದೇ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ಬೇಕು, ಅದಕ್ಕೆ ಒಂದು ಸಖತ್ ಪ್ಲಾನ್ ಮಾಡಿದಾಳೆ. ಅದ್ ಏನ್ ಗೊತ್ತಾ? Very simple. ನಿಮ್ ಮನೇಲಿ Door Mat ಇದ್ಯಾ? ಆ Door Mat ನ ಕಟ್ ಮಾಡಿ ವೇಸ್ಟ್ ಕೋಟ್ ತರ ಮಾಡ್ಕೊಂಡು ಹಾಕೊಂಡ್ಲು. ಈಗ ಲೋಕಲ್ ಟ್ರೈನ್ ನಲ್ಲಿ ಅವಳ ಹತ್ರ ಯಾರೂ ಬರ್ತಿಲ್ವಂತೆ, ಮುಟ್ಟಕ್ಕೂ ಹೆದರ್ತಾರಂತೆ. ಯಾಕಂದ್ರೆ ಈ Door Mat ಗಳಲ್ಲಿ ಕೆಲವೊಂದು ಚುಚ್ಚುವಂತಹ Door Mat ಗಳು ಬರತ್ತೆ. ಆ Door Mat ನ ಸಿಂಪಲ್ ಆಗಿ ಕಟ್ ಮಾಡ್ಕೊಂಡು ವೇಸ್ಟ್ ಕೋಟ್ ತರ ಹಾಕೊಂಡ್ಬಿಟ್ರೆ ಬಸ್ಸಲ್ಲಾಗ್ಲಿ ಟ್ರೈನ್ ಅಲ್ಲಾಗ್ಲಿ ಯಾವುದೇ ಕಾಮಣ್ಣರು ಮೈ ಮೇಲೆ ಬೀಳೋದಿಲ್ಲ, ಬಿದ್ರೆ ಅವ್ರಿಗೆ ಚುಚ್ಕೊಳ್ಳೋದು ಗ್ಯಾರಂಟಿ. ಅದಕ್ಕೆ ಹೇಳಿದ್ದು ನೋ ಟಚಿಂಗ್ ಓನ್ಲಿ ಚುಚಿಂಗ್ ಅಂತ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ದೇನೇ ಒಪಿನಿಯನ್ಸ್ ಇದ್ರು ದಯವಿಟ್ಟು ಶೇರ್ ಮಾಡಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.